ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಬೆಳಗ್ಗೆ ಕೆಲಸ ಎಲ್ಲನೂ ಮುಗಿಸಿ ನಾನು ಬಟ್ಟೆ ಹೊಲಿಯೋಕ್ಕೆ ಬಟ್ಟೆ ಸ್ಟಿಚ್ ಮಾಡೋಣ ಅಂತ ಅಂದ್ಬಿಟ್ಟು ಬಟ್ಟೆ ಕಟಿಂಗ್ ಮಾಡ್ತಾಯಿದ್ದೀನಿ. ಇದು ಬಂದು ನನ್ನ ಹತ್ರನೇ ಸ್ಯಾರಿ ತೊಗೊಂಡು ನನ್ನ ಹತ್ರನೇ ನೀವೇ Blouse stitch ಮಾಡಿಕೊಡಿ ಅಂತ ಅಂದ್ಕೊಂಡು ಕೊಟ್ಟು ಹೋಗಿದ್ದಾರೆ. ಇದ್ರ ಏನಿಲ್ಲ, ಮಾಮೂಲಿ ಸಿಂಪಲ್ ಲೈನಿಂಗ್ ಬ್ಲೌಸೇನೆ, ಏನು ಡಿಸೈನ್ ಇಲ್ಲ, ಮಾಮೂಲಿ ಯೂನೆಕ್ಕು ಹೊಲಿದು ಕೊಡಿ ಅಂತ ಅಂದ್ಕೊಂಡು ಹೇಳಿದರು. ಹೊಲಿಯೋದಷ್ಟೇ. ಹೊಲಿತಾ ಹೊಲಿತಾನೆ ನಿಮಗೆ ಕಲರ್ ಥೆರಪಿ ಟಿಪ್ಸ್ನ ಹೇಳಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. ಯೂಸ್ಫುಲ್ ಅಂತ ಅನಿಸಿದ್ರೆ ಯಾರಿಗಾದ್ರೂ ಅವ್ರಿಗೆ ಶೇರ್ ಮಾಡಿ. ಓಕೆ, ಈಗ ಕಲರ್ ಥೆರಪಿಲಿ ನಾನಾ ಥರವಾಗಿ ನಮಗೆ ಕಾಯಿಲೆಗೆ ಅನುಗುಣವಾಗಿ ಕಲರ್ಸ್ನ ಬಳಸ್ಕೊಂಡು ನಾವು ನಮ್ಮ ಕಾಯಿಲೆಗಳನ್ನ ಗುಣಪಡಿಸ್ಕೊಳ್ಳುವಂಥ ಶಕ್ತಿ ಕಲರ್ಸಿಗೆ ಮಾತ್ರನೇ ಇರೋದು. ಕಲರ್ಸ್ ಅಂತ ಅಂದರೆ, ಕಲರ್ ಅಂತ ಅಂದ್ರೇ ಒಂದು ಅದ್ಭುತವಾದಂಥ ಶಕ್ತಿ ಅಂತಲೇ ಅನ್ಕೋಬೋದು. ಯಾಕಂತಂದರೆ ಅದು ಈಗ ನೋಡಿ, ನಮ್ಮ ಕಣ್ಮುಂದೆ ಇರೋದೆಲ್ಲ ಆಲ್ಮೋಸ್ಟ್ ನೈಸರ್ಗಿಕವಾಗಿ ಕಲರ್ಸ್ ಎಲ್ಲ ನೋಡ್ತಿದ್ರೆ ಕಲರ್ಸ್ ಆಗಿರ್ಬೋದು, ಎಲ್ಲ ನೈಸರ್ಗಿಕ ದತ್ತವಾಗೇ ಬಂದಿದೆ ಅಲ್ವಾ. ಸೊ ಹಾಗಾಗಿ ಕಲರ್ಸ್ ಅನ್ನುವಂಥದ್ದಕ್ಕೆ ಅಷ್ಟೊಂದು ಶಕ್ತಿ ಅನ್ನುವಂಥದ್ದಿದೆ. ಕಲರ್ಸಲ್ಲಿ ನಾವು ಈಗ ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅಂದರೆ, ನಮಗೆ ಸಾಮಾನ್ಯವಾಗಿ ಕಾಡುವಂಥದ್ದು ಅಂತಂದರೆ, ಈಗ ಎಲ್ಲರೂ ಹೊರಗಡೆ ಹೋಗಿದ್ದು ಬಂದಾಗಿದ್ದರೆ ಆಗಿರ್ಬೋದು, ಅಥವಾ ಒಬ್ಬೊಬ್ರಿಗೆ ಸ್ನಾನ ಮಾಡಿದರೆ ಸಾಕು, ಸ್ನಾನ ಮಾಡಿ ಬಂದರೆ ತಲೆ ತೇವ ಇದ್ದರೆ ಸಾಕು, ಮತ್ತು ಇನ್ನೊಂದು ಸಾರಿ ಎಲ್ಲರೂ ರೆಡಿಯಾಗಿ ಹೋಗಿದ್ದು ಬಂದರೆ ಆವಾಗಲೂ ಕೂಡ ನಮಗೆ ಆ ಪ್ರಾಬ್ಲಮ್ ಕಾಡುತ್ತೆ. ಮತ್ತು ಕಣ್ಣು ಸರಿಯಾಗಿ ನಿದ್ದೆ ಇಲ್ಲ ಅಂತ ಅಂದರೂ ಕೂಡ ಅದು ಆ ಒಂದು ಪ್ರಾಬ್ಲಮ್ ಕಾಡುತ್ತೆ. ಅದೇನಪ್ಪ ಅಂತಂದರೆ ತಲೆನೋವು. ತಲೆನೋವು ಅಂತಂದರೆ ತಲೆನೋವಿಗೆ ನಾವು ಬಾಡಿಯಿಂದನೇ ಕೂಡ ಒಳಗಿಂದನೂ ಕೂಡ ನಾವು ನರಿಷ್ಮೆಂಟ್ ಕೊಟ್ಕೊಂಡು ಬರಬೇಕು. ಹಾಗಿದ್ದಾಗ ಮಾತ್ರ ನಾವು ಯಾವುದೇ ರೋಗದಿಂದ ಆಗಿರ್ಬೋದು, ಯಾವುದೇ ಕಾಯಿಲೆಯಿಂದ ಆಗಿರ್ಬೋದು ಮುಕ್ತಿಯನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ಒಂದು ಫಸ್ಟು ಏನಪ್ಪ ಅಂತ ಅಂದರೆ, ನಾವು ದಿನಕ್ಕೆ ಇಷ್ಟು ಅಂತ ಅಂದ್ಕೊಂಡು ನೀರನ್ನ ಕುಡಿತಾ ಬಂದರೆ ಒಂದು 4 ಲೀಟರಷ್ಟು, 3-4 ಲೀಟರ್ನಷ್ಟಾದ್ರು ನಾವು ನೀರನ್ನ ಡೈಲಿ ಕುಡಿತಾ ಬಂದರೆ, ನಮ್ಮ ದಿನನಿತ್ಯದಲ್ಲಿ ನಾವು ನೀರನ್ನ ತುಂಬ ಚೆನ್ನಾಗಿ ಕುಡಿಬೇಕು. ಅಥವಾ ಒಂದು ಏನಾದರೂ ಒಂದು ನೀರಿನಲ್ಲಿ ನೀರನ್ನ ಡೈರೆಕ್ಟಾಗಿ ತಗೊಳಕ್ಕಾಗಿಲ್ಲ, ಇಷ್ಟ ಆಗಲ್ಲ ಒಬ್ಬೊಬ್ರಿಗೆ, ಅಷ್ಟೊಂದು ನೀರು ಯಾರು ಕುಡಿತಾರೆ ಅಂತ ಅಂದ್ಕೊಂಡು ಅಂದ್ರೂ ಅಟ್ಲೀಸ್ಟ್ ಏನಾದ್ರು ಜ್ಯೂಸೋ ಏನೋ ಒಂದು ಆ ರೀತಿಲಾದ್ರು ನಾವು ಒಂದು ನೀರನ್ನ ಸೇವನೆ ಮಾಡ್ತಾಯಿದ್ರೆ ನಮ್ಗೆ ತಲೆನೋವು ಇರೋದಿಲ್ಲ ಅಲ್ವಾ. ತಲೆನೋವು ಬಂತು ಅಂತ ಅಂದರೆ ಏನೇ ಮಾಡೋಕ್ಕೂ ಅಷ್ಟೇ ಮನಸ್ಸಾಗಲ್ಲ.
ಮತ್ತು ನಾವು ಏನೇ ಮಾಡ್ತಿದ್ರೂ ಆ ಕೆಲಸದ ಮೇಲೆ ಜ್ಞಾನ ಇರಲ್ಲ. ತಲೆನೋವು ಅಷ್ಟರ ಮಟ್ಟಿಗೆ ತುಂಬಾ ಬೇಜಾರು ಮಾಡುತ್ತೆ ನಮಗೆ ಅನ್ನೋದು ಅಷ್ಟು ಸತ್ಯ ಅಲ್ವಾ. ಈಗ ColourTherapy ಯಿಂದ ನಾವು ಕಲರ್ಸ್ನಿಂದ ಈ ತಲೆನೋವನ್ನ ಹೇಗಪ್ಪ ಕಂಟ್ರೋಲ್ ಮಾಡ್ಕೊಳ್ಳೋದು ಅಂತ ನೀವು ಕೇಳ್ಬೋದು ಅಲ್ವಾ. ಸೊ ಅದು ಹೇಗೆ ಅಂತ ಅಂದರೆ, ಕಲರ್ಸ್ ನಿಂದ ಆರೆಂಜ್ ಕಲರ್ನ ನಮ್ಮ ರೈಟ್ ಸೈಡ್ ಉಂಗುರ, ರಿಂಗ್ ಫಿಂಗರ್, ಉಂಗುರದ ಬೆರಳಿನ ಉಗುರಿನ ಕೆಳಗೆ ಸುಮ್ಮನೆ ಹಂಗೆ ಡಾಟ್ ಥರ, ಸ್ವಲ್ಪ ದೊಡ್ಡದಾಗಿ ಡಾಟ್ ಥರ ಹಾಕೋದ್ರಿಂದ ನಮ್ಮ ತಲೆಯಲ್ಲಿರೋ ತಲೆ ಭಾರ ಆಗಿರ್ಬೋದು, ತಲೆನೋವಾಗಿರಬಹುದು, ಕ್ರಮೇಣ ನಮಗೆ, ಕ್ರಮೇಣ ಅಂತ ಒಂದು 5-10 ಮಿನಿಟ್ಸ್ಗೆ ನಮಗೆ ಅದರದ್ದು ಪ್ರಯೋಜನ ನಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಅದು ಹೇಗೆ ಅಂತಂದರೆ ನೀವು ಅದೆಲ್ಲ ನಿಜನಾ ಅಂತ ಅನ್ಕೋಬೋದು. ನಾನು ಫಸ್ಟ್ ಹೀಗೆ ಅನ್ಕೋತಿದ್ದೆ ನಾನು ಕೂಡ, ಅಯ್ಯೋ ಇದೆಲ್ಲ ಯಾರು ನಂಬ್ತಾರೆ, ಇದಕ್ಕೆಲ್ಲ ಹೊಂಟೋಯ್ತದ, ಇದಕ್ಕೆಲ್ಲ ಹೊಂಟೋಗೋದಿದ್ದರೆ ಡಾಕ್ಟ್ರೆಲ್ಲ ಯಾಕೆ ಬೇಕಿತ್ತು ಇವತ್ತು, ಡಾಕ್ಟ್ರು ಓದೋಕ್ಕೆ ಅಷ್ಟೊಂದೆಲ್ಲ ಜನ ದುಡ್ಡು ಖರ್ಚು ಮಾಡ್ತಾಯಿದ್ದಾರೆ ಓದಬೇಕು ಅಂತ ಅಂದ್ಕೊಂಡು. ಅದೆಲ್ಲ ಇದ್ದರೆ ಈ ಕಲರ್ಸ್ನಿಂದೆಲ್ಲ ಹೋಗೋದಾಗಿದ್ದರೆ, ಈ ಕಲರ್ಸ್ನಿಂದೆಲ್ಲ ನಮ್ಮ ಕಾಯಿಲೆಗೆ ಪರಿಹಾರ ಸಿಗುವಂಥದ್ದಾಗಿದ್ದಿದ್ದರೆ ಡಾಕ್ಟ್ರ್ ಯಾಕೆ ಓದಬೇಕಿತ್ತು? ಅಷ್ಟೊಂದೆಲ್ಲ ದುಡ್ಡು ಖರ್ಚು ಮಾಡಿ 50-60 ಲಕ್ಷ, 1 ಕೋಟಿ ಹತ್ತತ್ರನೇ ಆಗ್ಬೋದು ಇವತ್ತು ಡಾಕ್ಟ್ರು ಓದ್ತೀನಿ ಅಂತ ಅಂದ್ಕೊಂಡಂದರೆ. ಅದೆಲ್ಲ ಯಾಕಪ್ಪ ಹೆಂಗಾಗ್ತಿತ್ತು? ಎಲ್ಲ ಬರೀ ಕಲರ್ಸ್ನಿಂದನೇ ತಿಳ್ಕೊಳ್ಳೋರಪ್ಪ, ಇವತ್ತು ಕಲರ್ಸ್ನೇ ಹಚ್ಕೋಬೋದಿತ್ತಪ್ಪ ಅಂತ ಅಂದ್ಕೊಂಡು ನೀವು ಅನ್ಕೋತಾ ಇದ್ದೀರಾ ಅಂತ ಗೊತ್ತು. ಬಟ್ ನಾನು ಕೂಡ ಅಂದ್ಕೊಂಡಿದ್ದೀನಿ, ನಾನು ಕೂಡ ಅಂದಿದ್ದೀನಿ ಕೂಡ, ನೀವು ಕೂಡ ಅಂತಿದ್ದೀರಾ ಅಂತ ನಾನು ಅನ್ಕೋತಿದ್ದೀರಾ ಅಂತ ಗೊತ್ತು. ಅನ್ಕೋತಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಒಂದು ಸಾರಿ ಹಿಂಗೇ ನಾನು ಕೂಡ ಹಿಂಗೆ ತಲೆನೋವು ಅಂತ ಅಂದ್ಕೊಂಡು ಅಂತಿದ್ದಾಗ ಅದೇ ಕೋರ್ಸ್ ನಾವು ಕೂಡ ಬಸವ ಅಕಾಡೆಮಿ ಕೋರ್ಸ್ನ ತೊಗೊಂಡಿದ್ದೀವಿ. ತಗೊಂಡು ಕಲರ್ಸ್ ಥೆರಪಿ ಟಿಪ್ಸ್ನ ಅವ್ರು ಹೇಳ್ತಾ ಇರ್ತಾರಲ್ವ, ಪ್ರತಿಯೊಂದು ಕಾಯಿಲೆಗೂ ಕೂಡ ತನ್ನದೇ ಆದಂಥ ವೈಶಿಷ್ಟ್ಯತೆ ಇದೆ. ತಲೆನೋವಿಗೆ ಅದೇ ಆರೆಂಜ್ ಕಲರ್ ಹೇಳಿದ್ನಲ್ಲ, ಆ ಆರೆಂಜ್ ಕಲರ್ ಕೂಡ ಹೋಗುತ್ತೆ. ಮತ್ತು ಇನ್ನೊಂದು ಕಲರು 2-2 ಕಲರು, ಆ ಕಲರಲ್ಲಿ ಹೋಗಿಲ್ಲ ಅಂತ ಅಂದರೆ ಸ್ವಲ್ಪ ಹೋಗೇ ಹೋಗುತ್ತೆ ಖಂಡಿತವಾಗಿಯೂ. ಅಥವಾ ಕೆಲವೊಬ್ರಿಗೆ ಒಂದೊಂದು ಸಮಸ್ಯೆ ಅನ್ನೋದಿರುತ್ತೆ, ಅಷ್ಟಕ್ಕೆ ಕಮ್ಮಿ ಆಗಲ್ಲ ಅಂತ ಅನ್ನೋದು ನಿಮ್ಗೆ ಅನಿಸಿದರೆ ನೀವು ಇನ್ನೊಂದು ಕಲರ್ ಕೂಡ ಟ್ರೈ ಮಾಡ್ಬೋದು. ಅದೇನಪ್ಪ ಅಂತ ಅಂದರೆ, ಬಲಗೈ ಕಿರುಬೆರಳಿನ ಉಗುರಿನ ಹಿಂದೆ ಸ್ಕೈ ಬ್ಲೂ ಅಲ್ಲಿ 2 2 ಅಂತ ಬರ್ಕೊಂಡ್ರು ಕೂಡ ನಿಮ್ಮ ತಲೆನೋವು ಕ್ರಮೇಣ ಕಡಿಮೆ ಆಗುತ್ತೆ. ನಿಮಗೆ ಯಾರಾದರೂ ಇದನ್ನು ಈ ಟಿಪ್ಸ್ನ ಯೂಸ್ ಮಾಡಿಕೊಂಡು ಅದರಿಂದ ಪರಿಹಾರ ಸಿಕ್ಕಿದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾಕಂತಂದರೆ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಅಂತ ಅಂದ್ಕೊಂಡು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ, ಓ ಇವ್ರಿಗೇನೋ ಆದಾಯ ಇರ್ಬೋದೇನೋ, ಏನೋ ಇರ್ಬೋದು ಇವ್ರಿಗೆ, ಅದಕ್ಕೆ ಹಿಂಗೆ ಕಮೆಂಟ್ ಮಾಡಿ ಅಂತ ಹೇಳ್ತಿರ್ಬೋದು ಅಂತ ಅನ್ಕೋತಿದ್ರೆ ನಿಜ ಏನಿಲ್ಲ, ನೀವು ಕಳ್ಕೊಳ್ಳೋದು ಏನಿಲ್ಲ, ನಾನು ಪಡ್ಕೊಳ್ಳೋದು ಏನೂ ಇಲ್ಲ. ಬಟ್ ಏನು ಅಂತ ಅಂದರೆ ಕೆಲವು ಜನಗಳಿಗೆ ಈಗ ಡೌಟಲ್ಲಿರುವಂಥ ಜನಗಳಿಗೆ ಒಂದು ಸ್ಫೂರ್ತಿ ಸಿಕ್ತಂಗೆ ಆಗುತ್ತೆ ನಿಮ್ಮಿಂದ. ಓ ColourTherapy ಮುಖಾಂತರ ಹೋಗುತ್ತೆ, ಪರವಾಗಿಲ್ಲ ಇವ್ರು ಹೇಳ್ತಿದ್ದಾರಲ್ಲ, ನಾನು ಟ್ರೈ ಮಾಡೋಣ ಅಂತ ಅನ್ನುವಂಥದ್ದು ಅವ್ರ ಮನಸ್ಸಿಗೆ ಬರುತ್ತೆ ಅಷ್ಟೇ. ಆದರೆ ಈಗ ನನ್ನ ಉದ್ದೇಶ ಏನು ಅಂತಂದರೆ ನನ್ನ ಸುತ್ತಮುತ್ತಲಿನ ಜನರನ್ನು ಮತ್ತು ನನ್ನ ಮಾತು ನನ್ನ ವ್ಯೂಸ್ನ ನೋಡುವಂಥ ಜನರನ್ನು ನನ್ನ ಸ್ನೇಹಿತರನ್ನು ನಾನು ಔಷಧ ಮುಕ್ತರನ್ನಾಗಿ ಮಾಡಬೇಕು ಅನ್ನುವಂಥದ್ದೇ ನನ್ನ ಧ್ಯೇಯ, ನನ್ನ ಏನು ನನ್ನ ಗುರಿ ಇರುವುದೇ ಅದು. ಸೊ ಹಾಗಾಗಿ ನಾನು ಅದಕ್ಕೋಸ್ಕರ ನಾನು ನಿಮಗೆ ಇಷ್ಟೊಂದು ಒತ್ತಿ ಒತ್ತಿ ಹೇಳ್ತಾ ಇರೋದು. ಪ್ಲೀಸ್ ಟ್ರೈ ಮಾಡೋದ್ರಿಂದ ಏನು ಕಳ್ಕೊಳ್ಳೋದಿಲ್ಲ ಅಲ್ವ ನಾವು. ಏನು ಸ್ಕೆಚ್ ಪೆನ್ ಆಲ್ಮೋಸ್ಟ್ ಈಗ ಮಕ್ಕಳು ಮನೇಲಿರ್ತಾರೆ ಅಂತಂದರೆ ಸ್ಕೆಚ್ ಪೆನ್ ಮನೇಲೇ ಇರುತ್ತೆ, ಹೌದು ತಾನೇ? ಹಾಗಿದ್ದಾಗ ನಾವು ಕಲರ್ನ ಹಚ್ಕೊಂಡ್ರೆ ಏನೂ ಆಗೋದಿಲ್ಲ ನಮಗೆ, ಏನು ರಿಯಾಕ್ಷನ್ ಬೇರೆ ಥರ ಏನು ಬರೋಲ್ಲ, ಇನ್ನು ಯಾವುದೇ ಥರ ಸೈಡ್ ಎಫೆಕ್ಟ್. ಈಗ ಮಾತ್ರೆ ಈಗ ಒಂದೊಂದು ಸರಿ ಆಗೋದಿಲ್ಲ ಅಂದರೆ ಮಾತ್ರೆ ನುಂಗಿದ್ರೆ ಸ್ವಲ್ಪ ಗಂಟ್ಲಲ್ಲಿ ಉರಿ, ಹೊಟ್ಟೆ ಉರಿ ಈ ಥರ ಎಲ್ಲ ಆಗ್ತಾಯಿರುತ್ತೆ. ಸೊ ಅದರಲ್ಲಿ ಏನಿಲ್ಲ, ಕಲರ್ಸ್ ಹಚ್ಕೊಂಡ್ರೆ ಏನು ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಬಟ್ ಏನು ಅಂತ ಅಂದರೆ ನೀವು ಕಲರ್ನ ರಾತ್ರಿ ಟೈಮ್ ಹಾಕೋದಕ್ಕಿಂತ ಬೆಳಗ್ಗೆ ಟೈಮ್ ಒಂದು 3-4 ಅವರ್ಸು ಸೂರ್ಯನ ಬೆಳಕು ಬೀಳ್ತಿರ್ಬೇಕಾದ್ರೆ ಹೊರ್ಗಡೆನೇ ಹೋಗಬೇಕು ಅಂತ ಅಂದ್ಕೊಂಡೇನಿಲ್ಲ, ಮನೇಲೇ ಕೂತ್ಕೊಂಡೆ ಬೆಳಗ್ಗೆ ಟೈಮು ಆ ಥರ ಹಾಕ್ಕೊಳ್ಳಿ. It's a ಮಿರಾಕಲಾಗಿ ನಮ್ಮ ಕಾಯಿಲೆಗಳು ಕೂಡ ಹೋಗುತ್ತೆ. ಇನ್ನೂ ಸಾಕಷ್ಟು ವಿಷಯಗಳನ್ನು ನಾನು ನಿಮಗೆ ತಿಳಿಸ್ತೀನಿ, ಸಾಕಷ್ಟು ವಿಷಯಗಳನ್ನು ನಾನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಇವತ್ತಿನ ಜಗತ್ತು ತುಂಬಾ ತುಂಬಾ ಔಷಧಿಗೆ ಅಡಿಕ್ಟ್ ಆಗಿದ್ದಾರೆ. ಈಗ ಯಾವುದೊಂದಕ್ಕೂ ಕೂಡ ಮಾತ್ರೆ ಮಾತ್ರೆ ಇಲ್ಲ ಅಂತಂದರೆ ಡಾಕ್ಟ್ರ್ ಹತ್ರನೇ ಹೋಗಬೇಕು, ಡಾಕ್ಟ್ರ್ ಹತ್ರ ಹೋಗಿ ಏನು ಔಷಧಿ ತೊಗೊಂಡು ಬರಬೇಕು, ಇಲ್ಲ ಇಂಜೆಕ್ಷನ್ ಮಾಡಿಸ್ಕೊಂಡು ಬರಬೇಕು ಅಂತ ಅಂದ್ಕೊಂಡೇ ಅನ್ಕೋತಾರೆ. ಅಲ್ಲಿಗೆ ಹೋದರೆ ಡಾಕ್ಟ್ರ್ ಹತ್ರ ಹೋದರೆ ಸುಮ್ಮನೆನಾ, ಈಗ ಟೋಕನ್ಗೆ ಅಂತ ಅಂದ್ಕೊಂಡು 200 ರೂಪಾಯಿ ಇಸ್ಕೋತಾರೆ, ಮತ್ತು ಮಾತ್ರೆಗೆ ಅಂತ ಅಂದ್ಬಿಟ್ಟು ಸಾವಿರಾರು ರೂಪಾಯಿ ಖರ್ಚಾಗುತ್ತೆ. ಅಂಥದ್ರಲ್ಲಿ ನೀವು ಒಂದು ಸಣ್ಣ ಒಂದು ಸ್ಕೆಚ್ ಪೆನ್ನಿಂದ ನಮ್ಮ ಕಾಯಿಲೆ ಗುಣ ಆಗುತ್ತೆ. ಯಾವುದೇ ಥರ ಈಗ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡು ಬೆಳಗಿಂದ ಸಂಜೆ ಗಂಟ ನಿಂತ್ಕೊಂಡು ಅವ್ರ ಹತ್ರ ತಗೊಂಡು ಬಂದು ಮನೆಗೆ ಬಂದ್ರೂ ಕೆಲವೊಂದು ಸರಿ ಆ ಕಾಯಿಲೆ ಗುಣನೇ ಆಗಿರೋದಿಲ್ಲ ಅಲ್ವಾ. ಹಾಗಿದ್ದಾಗ ನಾವು ಮನೇಲಿರುವಂಥದ್ದನ್ನೇ ಏನಾದರೂ ಈ ಥರ ಬೆಸ್ಟ್ ಮೆಡಿಸನ್ ಏನಿರುತ್ತೆ ಅದನ್ನು ನಾವು ಟ್ರೈ ಮಾಡಿದ್ರಿಂದ ನಾವು ಕಳ್ಕೊಳ್ಳೋದಾದರೂ ಏನು?
ಏನಿಲ್ಲ, ನಾವು ಚಿಕ್ಕದಾಗಿ ಏನು ಮಾಡ್ತಿರ್ತೀವಿ, ನಾವು ಚಿಕ್ಕದಾಗಿ ನಾವು ಏನನ್ನ ಪರಿಹಾರನ ಕಂಡ್ಕೊಳ್ತೀವಿ, ಅದೇ ದೊಡ್ಡ ಮಟ್ಟದಲ್ಲಿ ಇವತ್ತು ರೀಚ್ ಆಗುತ್ತೆ. ದೊಡ್ಡ ಮಟ್ಟದಲ್ಲಿ ನಾವು ನಮಗೆ ಮಾತ್ರ ಅಲ್ಲ, ನಾವು ಈ ಕಲರ್ ಥೆರಪಿ ಮೆಡಿಸಿನ್ನ ನಮಗೆ ಮಾತ್ರ ಅಲ್ಲ, ಈ ಕಲರ್ ಥೆರಪಿ ಮೆಡಿಸನ್ನ ನಾವು ನಮಗೆ ಬಳಸ್ಕೊಳ್ಳೋದಲ್ದನೆಯ ನಮ್ಮ ಅಜ್ಜಿ, ತಾತ, ಅಪ್ಪ, ಅಮ್ಮ, ವಯಸ್ಸು ನಮ್ಮ ಮಕ್ಳಿಗೂ ಕೂಡ ನಾವು ಇದನ್ನು ಹೇಳ್ಕೊಡ್ತಾ ಬಂದರೆ ಅವರು ಕೂಡ ಮುಂದೆ ಅವ್ರ ಜರ್ನಿ ತುಂಬ ಚೆನ್ನಾಗಿರುತ್ತೆ. ಅವ್ರ ಜರ್ನಿಲಿ ಇದನ್ನು ಅಳವಡಿಸ್ಕೋತಾ ಇದ್ದರೆ ಅವರು ಕೂಡ ತುಂಬ ಚೆನ್ನಾಗಿ ಬೆಳೀತಾರೆ. ಅವ್ರಿಗೂ ಕೂಡ ಮುಂದೆ ಒಂದಿನ ಇದನ್ನು ತಿಳ್ಕೊಂಡು ಅವರು ಕೂಡ ಇದನ್ನು ಕಲಿತು ನಾಲ್ಕಾರು ಜನಕ್ಕೆ ಉಪಯೋಗ ಆಗುವಂಥ ಮಾಹಿತಿಗಳನ್ನ ಕೊಡ್ತಾಯಿದ್ರೆ ನಮಗೆ ಹೆತ್ತವರಾದಂಥ ನಮಗೂ ಖುಷಿ, ನಾವು ತಿಳಿಸ್ಕೊಟ್ಟು ಅಂತ ಅನ್ನೋದು ನಮಗೆ ಖುಷಿ ಇರುತ್ತೆ. ನಮ್ಮ ಮಕ್ಕಳುಗಳು ಇಷ್ಟು ದೊಡ್ಡ ಮಟ್ಟದಲ್ಲಿ ಹೇಳ್ತಾ ಇದ್ದಾರೆ, ಮಾಡ್ತಾಯಿದ್ದಾರೆ, ಏನೋ ಒಂದು ಕಲಿತಾ ಇದ್ದಾರೆ, ಏನೋ ಒಂದು ಇದು ಉಪಯೋಗ ನಾಲ್ಕಾರು ಜನಕ್ಕೆ ಉಪಯೋಗ ಬರುವಂಥದ್ದನ್ನ ಮಾಡ್ತಿದ್ದಾರಲ್ಲ ಅಂತ ಅಂದ್ಬಿಟ್ಟು ನಾವು ಖುಷಿ ಪಡ್ಬೋದು. ಅದಕ್ಕಿಂತ ಸಾರ್ಥಕತೆ ತಂದೆ ತಾಯಿಗಳಿಗೆ ಬೇಕಿಲ್ಲ ಅಂತ ಅನ್ಕೋತೀನಿ. ಸೊ ಒನ್ಸ್ ಟ್ರೈ it ಅಲ್ವಾ? ಒಂದು ಸಾರಿ ಟ್ರೈ ಮಾಡೋದ್ರಿಂದ ನಾವೇನೂ ಕಳ್ಕೊಳ್ಳೋದಿಲ್ಲ. ಜಸ್ಟ್ ಕಲ್ಲರ್ ಅಂತ ಅಂದ್ಕೊಳ್ಳೋ ನೀವು magic and mind blowing ಅಂತ ಅನ್ಕೋತೀರ ನೀವೇನೇ. ಈ ಕಲರ್ಸ್ ಅನ್ನುವಂಥದ್ದು ಅಷ್ಟೊಂದು ಕಲರ್ಫುಲ್ ಲೈಫ್ ಈಗ ಕಲ್ಲರ್ ಅಂತ ಅನ್ನೋದ್ರಲ್ಲೇ ಇದೆ ಬಣ್ಣ. ಬಣ್ಣ ನಮ್ಮ ಲೈಫ್ ಫುಲ್ ಕಲರ್ಫುಲ್ ಆಗಿಬಿಡುತ್ತೆ. ಬಣ್ಣನ ನಾವು ಬಳಸ್ಕೊಳ್ಳೋದ್ರಿಂದ ನಮ್ಮ ಲೈಫ್ ಫುಲ್ಲು ಕಲರ್ಫುಲ್ಲಾಗೂ ಇರುತ್ತೆ. ಮತ್ತು ನಾವು ಅಂದ್ಕೊಂಡಂಗೆ ನಾವು ನಮ್ಮ ಜೀವನನ ಸಾಗಿಸ್ತಾ ಹೋಗ್ಬೋದು. ಔಷಧ ಮುಕ್ತರನ್ನಾಗಿ ನಾವು ನನ್ನ ಮಾತ್ರವಲ್ಲದೆ ನನ್ನ ಕುಟುಂಬವನ್ನಲ್ಲದೆ ನಮ್ಮ ಅಕ್ಕಪಕ್ಕದವರಿಗೆ, ಫ್ರೆಂಡ್ಸ್ಗವ್ರಿಗೂ ಸಹ ಇದರಿಂದ ಹೆಲ್ಪ್ ಆಗುತ್ತೆ. ಸೊ ನಾನು ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಟ್ರೈ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಒನ್ಸ್ ಟ್ರೈ it ಅಷ್ಟೇ ನಾನು ಹೇಳೋದು. ಮತ್ತು ನೀವು ನನ್ನ ಚಾನಲ್ನ ನೋಡಿ ಖುಷಿಯಾಗಿದ್ದರೆ ದಯಮಾಡಿ ಒಂದು ಲೈಕ್ನ ಕೊಡಿ. ಮತ್ತು ನಿಮಗೆ ಯೂಸ್ ಆಗಿದ್ದರೆ ನೀವು ನಾಲ್ಕಾರು ಜನಕ್ಕೆ ಹೇಳಿ ಪ್ಲೀಸ್, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇವರು ಒಳ್ಳೊಳ್ಳೆ ಮಾಹಿತಿನ ಕೊಡ್ತಾರೆ ಅಂತ ಅಂದ್ಬಿಟ್ಟು ಹೇಳಿ. Thank you. ನನ್ನ ವೀಡಿಯೋಸ್ನೆಲ್ಲ ನೀವು ವಾಚ್ ಮಾಡ್ತಿರೋದಕ್ಕೆ thank you. ಮತ್ತೆ ನಾಳೆ ನಾನು ಡೈಲಿ ವ್ಲಾಗ್ ಅಥವಾ ಬಟ್ಟೆ ಡೈಲಿ ವ್ಲಾಗ್ ಅಥವಾ ಬಟ್ಟೆ ಹೊಲಿಯೋದ್ರ ಮೂಲಕ ನಾನು ಮತ್ತೆ ನಿಮಗೆ ಇನ್ನೊಂದು ಕಲರ್ ಥೆರಪಿ tips ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನನಗಿರಲಿ. ನಿಮ್ಮ ಆಶೀರ್ವಾದದಿಂದ ನಾನು ಇನ್ನೂ ತುಂಬ ಚೆನ್ನಾಗಿರುವಂಥ ಟಿಪ್ಸ್ಗಳನ್ನೆಲ್ಲ ನಿಮಗಾಗಿರ್ಬೋದು ಎಲ್ಲರಿಗೂ ಕೂಡ ನಾನು ಹಂಚ್ತೇನೆ. ನನ್ನಲ್ಲಿರುವಂಥ ಒಳ್ಳೆ ವಿಷಯನ, ಒಳ್ಳೆ ಮಾಹಿತಿಗಳನ್ನೆಲ್ಲ ನಿಮಗೆ ಖಂಡಿತ ಕೊಡ್ತೇನೆ. ಕೆಟ್ಟದಂತೂ ಆಗೋದಿಲ್ಲ, ಆಗೋದೆಲ್ಲ ಒಳ್ಳೆಯದಕ್ಕೆ. ಒಂದು ಮಾತು ನಿಮಗೆ, ಏನೇ ಮಾಡೋದಿರಲಿ, ಏನೇ ಸಣ್ಣ ಪುಟ್ಟ ವಿಷಯ, ಸಣ್ಣ ಪುಟ್ಟ ಕೆಲಸ ಮಾಡೋದಿದ್ರೂ ನಾವು ನಮ್ಮ ಮೇಲೆ ನಂಬಿಕೆ ಇಟ್ಟಿರಬೇಕು ಫಸ್ಟು. ಆಮೇಲೆ ಮಿಕ್ಕಿದ್ದೆಲ್ಲ ಆಮೇಲೆ ಅವೆಲ್ಲ. ಫಸ್ಟು ನಾವು ನಂಬಿಕೆ ಅನ್ನುವಂಥದ್ದು ಇಟ್ಟಿರಬೇಕು. ಯಾವುದೇ ಒಂದು ಕೆಲಸ ಮಾಡೋದಕ್ಕೂ ಮುಂಚೆ ನಂಬಿಕೆ ಅನ್ನೋದಿದ್ದರೆ ನಾವು ಸಕ್ಸಸ್ ಅಂತೂ ಕಂಡುಕೊಳ್ತೀವಿ. Thank you for watching. Love you.